ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ 10ನೇ ತರಗತಿಯ ವಿಜ್ಞಾನ ವಿಷಯದ ವಾರ್ಷಿಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ಅವುಗಳ ಉತ್ತರದೊಂದಿಗೆ ವಿಶ್ಲೇಷಿಸ್ತಾ ಇದ್ದೀನಿ. ಅಂದರೆ ಕಳೆದ ವರ್ಷ ಏಪ್ರಿಲಲ್ಲಿ ನಡೆದಂತಹ ನಿಮ್ಮ ವಾರ್ಷಿಕ ಪರೀಕ್ಷೆಯ ಒಂದು ಮಾದರಿ ಉತ್ತರಗಳು ಸಂಪೂರ್ಣವಾಗಿ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ನಿಮ್ಮ ಲಾಸ್ಟ್ ಇಯರ್ ವಾರ್ಷಿಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ನೋಡೋದ್ರಿಂದ ನಿಮಗೊಂದು ಐಡಿಯಾ ಸಿಗುತ್ತೆ ಯಾವ ರೀತಿ ಪ್ರಶ್ನೆ ಕೇಳ್ತಾರೆ ಮತ್ತು ಯಾವ ರೀತಿ ಆನ್ಸರ್ಸನ್ನು ಎಕ್ಸ್ಪೆಕ್ಟ್ ಮಾಡ್ತಾರೆ. ಸೊ ಈ ಕೀ ಆನ್ಸರ್ಸ್ ನೋಡೋದ್ರಿಂದ ಹೇಗೆಲ್ಲ ನೀವು ಬರಿಬೋದು ಅನ್ನೋದು ಐಡಿಯಾ ಸಿಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ SSLC 2023 ಏಪ್ರಿಲಲ್ಲಿ ನಡೆದಂತಹ ವಿಜ್ಞಾನ ಪರೀಕ್ಷೆ. ಸೊ ಪಾರ್ಟ್ ಎಯಲ್ಲಿ ಭೌತ ವಿಜ್ಞಾನ ಬರ್ತದೆ. ಫಸ್ಟ್ ಮೇನ್ ಬಹು ಆಯ್ಕೆಯ ಆಯ್ಕೆಗಳು 4 ಪ್ರಶ್ನೆಗಳಿದ್ದಾವೆ. ಮೊದಲನೇ ಪ್ರಶ್ನೆ, ಮಂಡಲದಲ್ಲಿನ ವಿದ್ಯುತ್ ಪ್ರವಾಹದ ದರವನ್ನು ಅಳೆಯಲು ಬಳಸುವಂತಹ ಸಾಧನ ಯಾವುದಪ್ಪ ಅಂದರೆ ಅದು ಆಮೀಟರ್ ಆಗಿರುತ್ತೆ. ಯಾವಾಗಲೂ ವಿದ್ಯುತ್ ಪ್ರವಾಹವನ್ನು, ಕರೆಂಟನ್ನು ಮೆಷರ್ ಮಾಡೋದು ಆಮೀಟರಿಂದಲೇ. ಸೊ ಹಾಗಾಗಿ ammeter is the right answer. Next ಎರಡನೇ ಪ್ರಶ್ನೆ, ಕೊಟ್ಟಿರುವ ಚಿತ್ರವನ್ನು ಗಮನಿಸಿ, ಈ ಚಿತ್ರವು ಸೂಚಿಸುವ ದೃಷ್ಟಿದೋಷವನ್ನು ಗುರುತಿಸಿ. ಸೊ ನಾನು ತುಂಬ ಬಾರಿ ಹೇಳಿದ್ದೆ, ಚಿತ್ರವನ್ನು ನೋಡ್ಕೊಂಡಿರಿ. ಸೊ ಈ ಚಿತ್ರ ನೋಡಿದರೆ ನಿಮಗೆ ಗೊತ್ತಾಗುತ್ತೆ ಇದು ಸಮೀಪ ದೃಷ್ಟಿ ಅಂದರೆ ಮಯೋಫಿಯಾ ಅಂತ ಹೇಳಿ ಕರಿತೀವಿ. ಹಾಗಾಗಿ answer option C is the right answer. ಮೂರನೇ ಪ್ರಶ್ನೆ, ಬೆಳಕಿನ ಕಿರಣ ವಿರಳ ಮಾಧ್ಯಮಕ್ಕೆ ಸಾಂದ್ರ ಮಾಧ್ಯಮದಿಂದ ಪ್ರವೇಶಿಸಿದಾಗ ಆಗ ಆ ಬೆಳಕಿನ ಕಿರಣದ ವೇಗ ಏನಾಗಿರುತ್ತೆ? ವಿರಳ ಮಾಧ್ಯಮದಿಂದ ಸಾಂದ್ರ ಮಾಧ್ಯಮಕ್ಕೆ ಬಂದಾಗ ಯಾವಾಗಲೂ ಅದೇನಾಗುತ್ತೆ, ಹೆಚ್ಚಾಗುತ್ತೆ ಮತ್ತೆ ಲಂಬದಿಂದ ದೂರಕ್ಕೆ ಬಾಗ್ತದೆ. ನಿಮಗೆ ಗೊತ್ತಿರಬೇಕು ಮಕ್ಕಳು, ಯಾವುದೇ ರೀತಿಯ ಪ್ರಶ್ನೆ ಕೇಳಿದ್ರು ಸೊ ಸರಳ ವಿರಳ ಮಾಧ್ಯಮದಿಂದ ಸಾಂದ್ರ ಮಾಧ್ಯಮಕ್ಕೆ ಪ್ರವೇಶಿಸಬೇಕಾದ್ರೆ ಯಾವಾಗಲೂ ಬೆಳಕಿನ ಕಿರಣ ಹೆಚ್ಚಾಗಿರ್ತದೆ ಮತ್ತೆ ಲಂಬದ ಕಡೆಗೆ, ಲಂಬದಿಂದ ದೂರಕ್ಕೆ ಬಾಗಿರುತ್ತೆ. ನಾಲ್ಕನೇ ಪ್ರಶ್ನೆ, ಸೌರ ಕುಕ್ಕರ್ನ ಒಳಭಾಗಕ್ಕೆ ಗುಂಪು ಕಪ್ಪು ಬಣ್ಣವನ್ನು ಬಳಿದಿರುತ್ತಾರೆ, ಏಕೆಂದರೆ ಆ ಬಣ್ಣವು ಹೆಚ್ಚು ಶಾಖವನ್ನ ಹೀರಿಕೊಳ್ಳುತ್ತದೆ. ಸೊ ಹಾಗಾಗಿ option D is the right answer. Next ಐದನೇ ಪ್ರಶ್ನೆ, ಸೆಕೆಂಡ್ ಮೈನ್ ಮಕ್ಕಳ, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ 2 ಅಂಕದ ಪ್ರಶ್ನೆಗಳು ಇದ್ದಾವೆ. ಸೊ ಇಲ್ಲಿ 1 ಅಂಕದ 2 ಪ್ರಶ್ನೆಗಳಿದ್ದಾವೆ. ಐದನೇ ಪ್ರಶ್ನೆ, ಒಂದು ವಿದ್ಯುತ್ ಮಂಡಲದಲ್ಲಿ ಉಪಯೋಗಿಸುವ ಕೆಳಗಿನ ಘಟಕಗಳ ಚಿಹ್ನೆಗಳನ್ನು ಬರೆಯಿರಿ. ರಿಯೋಸ್ಟಾಟ್ ಅಂತ ಹೇಳಿದರೆ, ಸೊ ರಿಯೋಸ್ಟಾಟನ್ನು 2 ಥರ ನಾವು ಗುರುತು ಬಿಡಿಸ್ತೀವಿ. ಸೊ ಈ ರೀತಿ ಬರೆದು ನೀವು ರೆಸಿಸ್ಟೆನ್ಸನ್ನು ಬರೆದು ರೋಧವನ್ನು ಬರೆದು ಅದ್ರ ಮೇಲೆ ಈ ರೀತಿ ಒಂದು ಲೈನ್ ಹಾಕಿದ್ರು ರಿಯೋಸ್ಟಾಟೆ, ಅಥವಾ ಈ ರೀತಿ ಬರೆದ್ರೂ ಅದು ರಿಯೋಸ್ಟಾಟೆ ಆಗಿರುತ್ತೆ. ನೆಕ್ಸ್ಟ್, ಸೇರ್ಪಡೆ ಇಲ್ಲದ ದಾಟಿದ ತಂತಿಗಳು ಅಂತ ಹೇಳಿ ಕೇಳಿದ್ರೆ, ಅಂದರೆ ಒಂದಕ್ಕೊಂದು ವಯರ್ ಸೇರ್ಪಡೆ ಆಗಿಲ್ಲ, ಅದ್ರ ಮೇಲೆ ದಾಟಿದೆ ಅಂದರೆ ಈ ರೀತಿ ಚಿಹ್ನೆಯನ್ನು ನಾವು ಬರಿತೀವಿ. ಹಾಗಾಗಿ ಅದನ್ನು ಸಹ ಅಬ್ಸರ್ವ್ ಮಾಡ್ಕೊಂಡಿರಿ. ನೆಕ್ಸ್ಟ್ ನೋಡಿ, ನಿಮಗೆ ಇದಕ್ಕೆ ಅರ್ಧ ಮಾರ್ಕ್ಸ್, ಇದಕ್ಕೆ ಅರ್ಧ ಮಾರ್ಕ್ಸ್, ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಕೀ ಆನ್ಸರ್ಸ್ ಅವರು ಎವ್ಯಾಲ್ಯೂಯೇಟರ್ ಕರೆಕ್ಟ್ ಮಾಡ್ತಾರೆ ಅಂದರೆ, ನೀವು ಒಂದು ಬಿಡಿಸ್ಬಿಟ್ಟು ಬಂದರೆ ಒಂದು ಪೂರ್ತಿ ಕೊಡೋದಿಲ್ಲ. ಇದಕ್ಕೆ ಅರ್ಧ ಮಾರ್ಕ್ಸು, ಇದಕ್ಕೆ ಅರ್ಧ ಮಾರ್ಕ್ಸ್. ನೋಡಿ, ನಿಮಗೆ ಮಾರ್ಕ್ಸ್ ನೋಡಿ ನೀವು ಅರ್ಥ ಮಾಡ್ಕೊಳ್ಳಿ. ಆರನೇ ಪ್ರಶ್ನೆ, ಬಲಗೈ ಹೆಬ್ಬೆರಳು ನಿಯಮದಲ್ಲಿ ಹೆಬ್ಬೆರಳು ಏನನ್ನು ಸೂಚಿಸ್ತದೆ? ಸೊ ಅದರಲ್ಲಿ ಹೆಬ್ಬೆರಳು ವಿದ್ಯುತ್ ಪ್ರವಾಹದ ದಿಕ್ಕನ್ನು ಸೂಚಿಸ್ತದೆ. ಸೊ 1 ಅಂಕ ನಿಮಗೆ ಸಿಗುತ್ತೆ. ನೆಕ್ಸ್ಟ್ ಥರ್ಡ್ ಮೇನಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ 2 ಪ್ರಶ್ನೆಗಳು. ಮೊದಲನೇ ಪ್ರಶ್ನೆ, ಏಳನೇ ಪ್ರಶ್ನೆ, ಬೆಳಕು ಗಾಳಿಯಿಂದ 1.50 ವಕ್ರೀಭವನ ಸೂಚ್ಯಾಂಕವನ್ನು ಹೊಂದಿರುವ ಬೆಂಜೀನನ್ನು ಪ್ರವೇಶಿಸುತ್ತಿದೆ. ಬೆಂಜೀನ್ನಲ್ಲಿ ಬೆಳಕಿನ ವೇಗವನ್ನು ಲೆಕ್ಕಾಚಾರ ಮಾಡಿ. ಗಾಳಿಯ ವೇಗ ನಮಗೆ ಗೊತ್ತಿದೆ, 3 × 10⁸ metre per second. So ಇದೊಂದು ಪ್ರಶ್ನೆ. ಅದಕ್ಕೆ ಇನ್ನೊಂದು ಆಪ್ಷನ್ ಕೊಟ್ಟಿದ್ದಾರೆ. ಒಂದು ನಿಮ್ನ ಮಸೂರದ ಸಂಗಮ ದೂರವು 12 ಸೆಂಟಿಮೀಟರ್ ಇದೆ. ಮಸೂರದಿಂದ ಪ್ರತಿಬಿಂಬವು 9 ಸೆಂಟಿಮೀಟರ್ ದೂರದಲ್ಲಿ ಉಂಟಾಗಲು ವಸ್ತುವನ್ನು ಎಷ್ಟು ದೂರದಲ್ಲಿ ಇಡಬೇಕು? ಈಗ ಮೊದಲನೇ ಪ್ರಶ್ನೆ ನೋಡೋಣ. ವಕ್ರೀಭವನ ಸೂಚ್ಯಾಂಕ is equal to ಗಾಳಿಯಲ್ಲಿ ಬೆಳಕಿನ ವೇಗ ಬೈ ಬೆಂಜೀನಲ್ಲಿ ಬೆಳಕಿನ ವೇಗ, ಹೌದಲ್ವಾ? ಸೊ ಹಾಗಾಗಿ ಸಿ ಬೈ ವಿ ಆಗುತ್ತೆ. ಸೊ ಸಿ ಎಷ್ಟಿದೆ? 3 × 10⁸ ವಕ್ರೀಭವನದ ಸೂಚ್ಯಾಂಕ 1.50. ಸೊ ಬೆಂಜಿನ್ನಲ್ಲಿ ಬೆಳಕಿನ ವೇಗ ಗೊತ್ತಿಲ್ಲ, ಅದನ್ನೇ ಕಂಡುಹಿಡಿಬೇಕಾಗಿರೋದು. ಹಾಗಾಗಿ ಬೆಂಜಿನ್ನಲ್ಲಿ ಬೆಳಕಿನ ವೇಗ ಈ ಕಡೆ ಬಂದರೆ ಏನಾಗುತ್ತೆ? 3 × 10⁸ by 1.50. So ಭಾಗಿಸಿದ್ರೆ ನಮಗೆ 2 × 10⁸ ಮೀಟರ್ ಪರ್ ಸೆಕೆಂಡ್ ಬರುತ್ತೆ. ನೋಡಿ, ನಿಮಗೆ ಪ್ರತಿ ಸ್ಟೆಪ್ಪಿಗೆ ಅರ್ಧ ಅರ್ಧ ಮಾರ್ಕ್ಸು. ನೀವು ಆನ್ಸರ್ ಒಂದು ಬರೆದು ಬಿಟ್ಟಿದ್ದೀರಾ ಅಂದರೆ 2 ಮಾರ್ಕ್ಸ್ ಕೊಡಲ್ಲ. ನೋಡಿ, ಫಾರ್ಮುಲಕ್ಕೆ ಅರ್ಧ ಮಾರ್ಕ್ಸು, ಈ ಸ್ಟೆಪ್ಪಿಗೆ ಅರ್ಧ ಮಾರ್ಕ್ಸು, ಮತ್ತು ಇದಕ್ಕೆ ಅರ್ಧ ಮಾರ್ಕ್ಸು. ಟೋಟಲಿ ಈ ರೀತಿ ಅರ್ಧ ಅರ್ಧ ಆಗಿ ಟೋಟಲಿ 2 ಅಂಕ ಸಿಗುತ್ತೆ. ಆ ಪ್ರಶ್ನೆಗೆ ಆಪ್ಷನನ್ನು ಕೊಟ್ಟಿದ್ದಾರೆ. ನಮಗೆ ಫೋಕಲ್ ಲೆಂತ್ ಎಫ್ ಕೊಟ್ಟಿದ್ದಾರೆ, ಸಂಗಮ ದೂರ ಕೊಟ್ಟಿದ್ದಾರೆ, ವಿ ಕೊಟ್ಟಿದ್ದಾರೆ, ಯು ಕಂಡುಹಿಡಿಬೇಕು. ಸೊ ಸೂತ್ರ ಹಾಕೊಳ್ಳೋಣ. 1 by V minus 1 by U is equal to 1 by F. So ಹಾಗಾಗಿ ಈ ಸೂತ್ರಕ್ಕೆ ನಮಗೆ ಕಂಡುಹಿಡಿಬೇಕಾಗಿರೋದು ಯು. ಹಾಗಾಗಿ ಯು ಅನ್ನು ಈ ಕಡೆ ಇಟ್ಕೊಂಡು ವಿ ಅನ್ನು ಆ ಕಡೆ ತಗೊಳ್ಳೋಣ. ಸೊ ಹಾಗಾಗಿ 1 by V is equals to 1 by -9 plus 1 by -12 ಆಗುತ್ತೆ. So that 1 by U is equal to -1 by 9 plus 1 by 12 ಆಗುತ್ತೆ. ಲಸಹ ತೆಗೆದುಕೊಂಡ್ರೆ 36 ಆಯಿತು. ಸೊ ಹಾಗಾಗಿ -1 by 36. So U minus U is equal to 36. So U is equal to -36 meter. So ಈ ರೀತಿ ಮಾಡಿದ್ರೆ ನಿಮಗೆ ಪೂರ್ತಿಯಾಗಿ ಅಂಕಗಳು ಸಿಗ್ತವೆ. ಅರ್ಥ ಆಗಿದೆಯಲ್ಲ? ನೆಕ್ಸ್ಟ್ ಎಂಟನೇ ಪ್ರಶ್ನೆ, ಜೈವಿಕ ಅನಿಲದ ಪ್ರಧಾನ ಘಟಕಗಳನ್ನು ಹೆಸರಿಸಿ ಮತ್ತು ಜೈವಿಕ ಅನಿಲದ ಗುಣಲಕ್ಷಣಗಳನ್ನು ಬರೆಯಿರಿ. ಸೊ ಮುಖ್ಯ ಘಟಕ ಮೀಥೇನ್ CH4. So ಅದರ ಗುಣಲಕ್ಷಣಗಳೇನಪ್ಪ ಅಂದರೆ ಉರಿಸಿದಾಗ ಬೂದಿಯಂಥ ಶೇಷ ಉಳಿಸೋದಿಲ್ಲ, ಇದು ಹೊಗೆರಹಿತವಾಗಿರ್ತದೆ, ಶಾಖ ದಕ್ಷತೆ ಹೆಚ್ಚು. ಸೊ ನೋಡಿ, ಇದಿಷ್ಟು ಬರೆದ್ರೆ ನಿಮಗೆ ಪ್ರತಿ ಪಾಯಿಂಟ್ಸಿಗೂ ಅರ್ಧ ಅರ್ಧ ಮಾರ್ಕ್ಸು, ಒಟ್ಟಾರೆ 2 ಅಂಕ. ಅಥವಾ ಪರಮಾಣು ವಿದ್ಯುತ್ ಉತ್ಪಾದನೆಯ ಅಪಾಯಗಳನ್ನು ಪಟ್ಟಿ ಮಾಡಿ ಅಂತ ಕೇಳಿದ್ದಾರೆ. ಸೊ ಒಂದು ಅಸಮಂಜಸ ವಿಧಾನದ ಬೈಜಿಕ ತ್ಯಾಜ್ಯ ವಸ್ತುಗಳ ಶೇಖರಣೆ ಮತ್ತು ವಿಲೇವಾರಿ ಪರಿಸರ ಮಾಲಿನ್ಯ ಉಂಟು ಮಾಡ್ತದೆ, ವಿಕಿರಣಗಳ ಆಕಸ್ಮಿಕ ಸೋರಿಕೆಯ ಅಪಾಯ. ನೆಕ್ಸ್ಟ್ ಫೋರ್ತ್ ಮೇನಿಗೆ ಬಂದರೆ 3 ಅಂಕದ ಪ್ರಶ್ನೆಗಳು ಮಕ್ಕಳು. ಒಂಬತ್ತನೇ ಪ್ರಶ್ನೆ, ಓಮ್ನ ನಿಯಮವನ್ನು ನಿರೂಪಿಸಿ. ಒಂದು ವಾಹಕದ ರೋಧವು ಯಾವ ಅಂಶದ ಮೇಲೆ ಅವಲಂಬಿತವಾಗಿದೆ? ವಿದ್ಯುತ್ ಸಾಮರ್ಥ್ಯದ SI ಏಕಮಾನ ತಿಳಿಸಿ. ಸೊ ಮೊದಲನೇದಾಗಿ ನಾವು ಓಮ್ನ ನಿಯಮ ಗೊತ್ತಿದೆ.
ಸ್ಥಿರವಾದ ತಾಪಮಾನದಲ್ಲಿ ವಿದ್ಯುತ್ ಮಂಡಲದಲ್ಲಿನ ಲೋಹದ ತಂತಿಯ ನಡುವಿನ ವಿಭವಾಂತರವು ಅದರ ಮೂಲಕ ಹರಿಯುವ ವಿದ್ಯುತ್ ಪ್ರವಾಹಕ್ಕೆ ನೇರ ಅನುಪಾತದಲ್ಲಿ ಇರುತ್ತದೆ. So V proportional to I ಅಥವಾ V is equal to I R. So ರೋಧ ಅವಲಂಬಿಸಿರುವ ಅಂಶ ಯಾವ್ಯಾವಪ್ಪ ಅಂದರೆ ವಾಹಕದ ಉದ್ದ, ವಾಹಕದ ಅಡ್ಡ ಕೊಯ್ದು, ವಾಹಕದ ಸ್ವಭಾವ, ವಾಹಕದ ತಾಪ. ಸೊ ಇದ್ರಲ್ಲಿ ಬರೆದ್ರೆ ನಿಮಗೆ ಅಂಕಗಳು ಸಿಗ್ತದೆ. ಅದರ ಏಕಮಾನ ವ್ಯಾಟ್. ಸೊ ಈ ರೀತಿ ನೋಡಿ, ಇದಕ್ಕೊಂದು ಅಂಕ, ಇದಕ್ಕೆ ಪ್ರತಿ ಪಾಯಿಂಟ್ಸಿಗೂ ಅರ್ಧ ಅರ್ಧ ಅಂಕ, ಇದಕ್ಕೆ ಅರ್ಧ ಅಂಕ. ಸೊ ಒಟ್ಟಾರೆ 3 ಅಂಕಗಳು ಬರ್ತದೆ. ಅದೇ ರೀತಿ ನಮಗೆ ಅದರಲ್ಲೇ ಇನ್ನೊಂದು ಆಪ್ಷನ್ ಕೊಟ್ಟು ಪ್ರಶ್ನೆಯನ್ನು ಕೇಳಿದರೆ, ಜೌಲ್ನ ಉಷ್ಣೋತ್ಪಾದನಾ ನಿಯಮವನ್ನು ನಿರೂಪಿಸಿ ಫ್ಯೂಸನ್ನು ವಿದ್ಯುತ್ ಮಂಡಲದಲ್ಲಿ ಹೇಗೆ ಜೋಡಿಸಿರುತ್ತಾರೆ ಅಂತ ಕೇಳಿದ್ದಾರೆ. ಸೊ ಉಷ್ಣೋತ್ಪಾದನಾ ನಿಯಮ ಅಂತ ಹೇಳಿದ್ರೆ H is equal to I square R T. So ಬರಿಬೇಕು ನೀವು ಈ ಥರ, ಕೊಟ್ಟಿರುವ ರೋಧದಲ್ಲಿ ಪ್ರವಹಿಸುತ್ತಿರುವ ವಿದ್ಯುತ್ ಪ್ರವಾಹದ ವರ್ಗಕ್ಕೆ ನೇರ ಅನುಪಾತದಲ್ಲಿರ್ತದೆ, ರೋಧವು ಸಹ ನೇರ ಅನುಪಾತದಲ್ಲಿರ್ತದೆ, ರೋಧಗಳ ಮೂಲಕ ಹರಿಯುವ ವಿದ್ಯುತ್ ಪ್ರವಾಹದ ಕಾಲಕ್ಕೂ ಸಹ ನೇರ ಅನುಪಾತದಲ್ಲಿರ್ತದೆ. ಈ ರೀತಿ ಬರೆದ್ರೆ ನಿಮಗೆ ಪ್ರತಿಯೊಂದು ಪಾಯಿಂಟ್ಸಿಗೂ ಅರ್ಧ ಅರ್ಧ ಅಂಕ. ಹಾಗಾಗಿ H is equal to I square R T. So next ಅಲ್ಲಿ ನಮಗೆ ಪ್ರಶ್ನೆ ಕೇಳಿದ್ರೆ ಫ್ಯೂಸಲ್ಲಿ ಯಾವುದನ್ನ ಬಳಸ್ತಾರೆ? ಟಂಗ್ಸ್ಟನ್ ಅನ್ನ ಬಳಸ್ತಾರೆ ಬಲ್ಬಲ್ಲಿ. ಅರೆ ವಿದ್ಯುತ್ ಬಲ್ಬ್ನ ತಂತುಗಳಲ್ಲಿ ಯಾವ ಲೋಹವನ್ನ ಮತ್ತೆ ಅನಿಲವನ್ನ ತುಂಬಿರ್ತಾರೆ ಅಂತೇಳಿ ವಿದ್ಯುತ್ ಬಲ್ಬಲ್ಲಿ ಟಂಗ್ಸ್ಟನ್ ಅನ್ನ ಬಳಸ್ತಾರೆ, ಅದರಲ್ಲಿ ನೈಟ್ರೋಜನ್ ಅಥವಾ ಆರ್ಗನ್ ಗ್ಯಾಸ್ಗಳನ್ನ ಬರ್ದಿರ್ತಾರೆ. ಸೊ ಇದರಲ್ಲಿ ಇಷ್ಟನ್ನ ಬರೆದ್ರು ಸಹ ನಿಮಗೆ ಅಂಕಗಳನ್ನ ಕೊಡಲಾಗುತ್ತದೆ. ಓಕೆನಾ? ಈ ರೀತಿನೇ ನೀವು ಬರೆದಿರ್ಬೇಕು ನೋಡಿ. ಹಾಗಾಗಿ ನಿಮಗೆ ಈ ಕೀ ಆನ್ಸರ್ಸ್ ಬಹಳಷ್ಟು ಯೂಸ್ ಆಗುತ್ತೆ. 10ನೇ ಪ್ರಶ್ನೆ, ರೋಧಗಳಾದ R1, R2 ಮತ್ತು R3ಗಳ ಬೆಲೆಗಳು ಕ್ರಮವಾಗಿ 10 ಓಮ್, 20 ಓಮ್, 60 ಓಮ್ಗಳಾಗಿದ್ದು ಅವುಗಳನ್ನು 24 ವಿಭವಾಂತರವಿರುವ ಒಂದು ಬ್ಯಾಟರಿಗೆ ಸಮಾಂತರವಾಗಿ ವಿದ್ಯುತ್ ಮಂಡಲದಲ್ಲಿ ಜೋಡಿಸಿದೆ. ಹಾಗಾದರೆ ಲೆಕ್ಕಾಚಾರ ಮಾಡಿ. ಏನೇನನ್ನ? ರೋಧದ ಮೂಲಕ ಪ್ರವಹಿಸುವ ವಿದ್ಯುತ್ ಪ್ರವಾಹ, ಒಟ್ಟು ವಿದ್ಯುತ್ ಪ್ರವಾಹ, ಒಟ್ಟು ರೋಧ. ಸೊ ಫಸ್ಟ್ ನಾವು ಐಯನ್ನು ಕ್ಯಾಲ್ಕುಲೇಟ್ ಮಾಡಬೇಕು, ಯಾಕೆಂದರೆ ನಮಗವರು ಐ ಕೊಟ್ಟಿಲ್ಲ. ಸೊ ಹಾಗಾಗಿ ಪ್ರತಿಯೊಂದು ರೋಧವು ಸಮಾಂತರದಲ್ಲಿ ಜೋಡಿಸಿರೋದ್ರಿಂದ I1 is equal to V by R1 ಆಗುತ್ತೆ. ಸೊ ಅಲ್ಲಿಗೆ I1 ಏನಾಗುತ್ತೆ? 2.4 ಆಮ್ಸ್ ಆಯಿತು. I2 ಏನಾಯಿತು? 1.2 ಆಮ್ಸ್ ಆಯಿತು. I3 ಏನಾಯಿತು? 0.4 ಆಮ್ಸ್ ಆಯಿತು. ಸೊ ಈಗ ನನಗೆ ಒಟ್ಟು ಕರೆಂಟ್ ಅಂತ ಕೇಳಿದರೆ ಒಟ್ಟು ವಿದ್ಯುತ್ ಪ್ರವಾಹ ಏನಾಗುತ್ತೆ? I is equal to I1 plus I2 plus I3. ಏಕೆಂದರೆ ಸಮಾಂತರವಾಗಿ ಜೋಡಿಸಿದಾಗ ಒಂದೊಂದರಲ್ಲೂ ಸಹ ಏನಾಗುತ್ತೆ, ಬೇರೆ ಬೇರೆ ರೀತಿಯ ವಿದ್ಯುತ್ ಪ್ರವಾಹ ಹರಿತಾ ಇರುತ್ತೆ. ಹಾಗಾಗಿ ನಮಗೆ ವಿಭವಾಂತರದ ಇದು ಸಮಾಂತರ ಜೋಡಣೆಯಲ್ಲಿ ಐ ಏನಾಗಿರುತ್ತೆ, ಬೇರೆ ಆಗಿರ್ತದೆ. ಸರಣಿಯಲ್ಲಿ ಪೂರ್ತಿ ಎಲ್ಲ ಸರಣಿಯ ಪೂರ್ತಿ ಆ ಸರ್ಕ್ಯೂಟ್ಸ್ ಸುತ್ತ ಏನಾಗುತ್ತೆ, ಒಂದೇ ರೀತಿಯ ವಿದ್ಯುತ್ ಪ್ರವಾಹ ಹರಿತಾ ಇರುತ್ತೆ. ಹಾಗಾಗಿ ಫಸ್ಟ್ ಐಯನ್ನು ಕ್ಯಾಲ್ಕುಲೇಷನ್ ಮಾಡ್ಕೊಳ್ಳಿ. ತದನಂತರ ಒಟ್ಟು ರೋಧ ಅಂದರೆ 1 by RP is equal to 1 by 10 plus 1 by 20 plus 1 by 60. So 1 by R ಆಗುತ್ತೆ. RP is equal to 6 ohm ಆಗುತ್ತೆ. ಸೊ ಇಷ್ಟು ಮಾಡಿದ್ರೆ ನಿಮಗೆ ಅಂಕಗಳು 3 ಅಂಕಗಳು ಸಿಗ್ತವೆ.
ನೆಕ್ಸ್ಟ್ ನಿಮಗೆ ರೇಖಾಚಿತ್ರವನ್ನು ಕೇಳಿದ್ದಾರೆ ಮಕ್ಕಳ. 2Fಗಿಂತ ದೂರದಲ್ಲಿ ಇಟ್ಟಾಗ ಯಾವ ರೀತಿ ರೇಖಾಚಿತ್ರ ಉಂಟಾಗುತ್ತೆ ಪೀನ ಮಸೂರದಲ್ಲಿ. ಸೊ ಇದು ಪೀನ ಮಸೂರ. ಈ ರೀತಿ ಚಿತ್ರವನ್ನು ಬರೆದು ಅದರ ಪ್ರತಿಬಿಂಬದ ಸ್ಥಾನ ಮತ್ತು ಸ್ವಭಾವವನ್ನು ನೀವು ಬರೆದ್ರೆ 3 ಅಂಕ ಸಿಗುತ್ತೆ. ನೆಕ್ಸ್ಟ್ 4 ಅಂಕದ ಪ್ರಶ್ನೆ, ಸೊಲೆನಾಯ್ಡ್ ಎಂದರೇನು? ವಿದ್ಯುತ್ ಪ್ರವಹಿಸುತ್ತಿರುವ ಸೊಲೆನಾಯ್ಡ್ನ ಸುತ್ತಲೂ ಉಂಟಾಗುವ ಕಾಂತೀಯ ಬಲರೇಖೆಗಳ ಲಕ್ಷಣವನ್ನು ಕೇಳಿದ್ದಾರೆ. ಅದೇ ರೀತಿ ಬಿ ಪ್ರಶ್ನೆ, ಪರ್ಯಾಯ ವಿದ್ಯುತ್ ಪ್ರವಾಹ ಅಂದ್ರೇನು? ಲೋಹದ ಮೇಲ್ಮೈ ಹೊಂದಿರುವ ವಿದ್ಯುತ್ ಉಪಕರಣಗಳನ್ನು ಭೂ ಸಂಪರ್ಕ ತಂತಿಗೆ ಜೋಡಿಸಲಾಗಿದೆ ಏಕೆ? ಸೊ ಸೊಲೆನಾಯ್ಡ್ ಅಂದರೆ ಅವಾಹಕ ಹೊದಿಕೆ ಇರುವ ತಾಮ್ರದ ತಂತಿಯ ಅನೇಕ ಸುರುಳಿಗಳನ್ನು ಒತ್ತೊತ್ತಾಗಿ ಸುತ್ತಿರುವ ಸಿಲಿಂಡರ್ ಆಕಾರವನ್ನೇ ಸೊಲೆನಾಯ್ಡ್ ಅಂತೀವಿ. ಸೊ ಸೊಲೆನಾಯ್ಡ್ನ ತುದಿಗಳು ಅಥವಾ ಧ್ರುವಗಳಲ್ಲಿ ಕಾಂತೀಯ ಬಲರೇಖೆಗಳು ಏಕಕೇಂದ್ರೀಯ ವೃತ್ತಗಳಂತೆ ಕಾಣಿಸ್ತವೆ. ಸೊಲೆನಾಯ್ಡ್ನ ಕೇಂದ್ರ ಭಾಗದಲ್ಲಿ ಅಥವಾ ಒಳಗೆ ಕಾಂತೀಯ ಬಲರೇಖೆಗಳು ಸಮಾಂತರ ಸರಳ ರೇಖೆಗಳಂತೆ ಕಾಣಿಸ್ತವೆ. ಇದಿಷ್ಟು ಅದರ ಗುಣಗಳು, ಕಾಂತೀಯ ರೇಖೆಗಳ ಗುಣಗಳಾಗ್ತವೆ. ನೆಕ್ಸ್ಟ್ ನಮಗೆ ವಿದ್ಯುತ್ ಪ್ರವಾಹ ಕೇಳಿದರೆ, ಸೊ ಅದಕ್ಕೂ ನೋಡಿ ಆನ್ಸರ್ ಈ ರೀತಿ ಬರಬೇಕು. ಮತ್ತೆ ಭೂಸಂಪರ್ಕ ತಂತಿಗಳ ಜೋಡಣೆಯನ್ನು ಕೇಳಿದರೆ, ಸೊ ಲೋಹದ ಮೇಲ್ಮೈಗೆ ಜೋಡಿಸಲಾಗಿರುವ ಭೂಸಂಪರ್ಕ ತಂತಿಯು ಕಡಿಮೆ ರೋಧವನ್ನು ಹೊಂದಿರುವ ವಿದ್ಯುತ್ ಪ್ರವಾಹದ ಪಥವನ್ನು ಉಂಟು ಮಾಡ್ತದೆ. ಹಾಗಾಗಿ ಲೋಹದ ಮೇಲ್ಮೈ ಹೊಂದಿರುವ ಉಪಕರಣಕ್ಕೆ ಯಾವುದೇ ರೀತಿಯ ವಿದ್ಯುತ್ ಸೋರಿಕೆ ಉಂಟಾದಲ್ಲಿ ಅದರ ವಿಭವಾಂತರವು ಭೂಮಿಯ ವಿಭವಾಂತರಕ್ಕೆ ಸಮನಾಗಿರ್ತದೆ. ಸೊ ಇದಿಷ್ಟನ್ನು ನೀವು ಅಲ್ಲಿ ಬರೀಬೇಕು. ಆ್ಯಂಡ್ ಲಾಸ್ಟ್ ಕ್ವಶನ್ 5 ಅಂಕಕ್ಕೆ ಇರ್ತದೆ ಮಕ್ಕಳಲ್ಲಿ. 13ನೇ ಪ್ರಶ್ನೆ ಎ ಮತ್ತು ಬಿ ಇದೆ. ನಿಸರ್ಗದಲ್ಲಿ ಕಾಮನಬಿಲ್ಲು ಹೇಗೆ ಉಂಟಾಗುತ್ತದೆ ವಿವರಿಸಿ ಮತ್ತು ಅತಿ ಹೆಚ್ಚು ಬಾಗುವ ಮತ್ತು ಕಡಿಮೆ ಬಾಗುವ ಬೆಳಕಿನ ಬಣ್ಣವನ್ನು ತಿಳಿಸಿ ಅಂತೇಳಿ ಕೇಳಿದ್ದಾರೆ. ಸೊ ಇಲ್ಲಿ ವಾತಾವರಣದಲ್ಲಿರುವ ಅತಿ ಸಣ್ಣ ನೀರಿನ ಹನಿಗಳಿಂದ ಉಂಟಾಗುವ ಸೌರ ಕಿರಣಗಳ ವರ್ಣ ವಿಭಜನೆಯಾಗಿರ್ತದೆ. ವಾತಾವರಣದಲ್ಲಿರುವ ನೀರಿನ ಹನಿಗಳು ಪಟ್ಟಕದಂತೆ ವರ್ತಿಸ್ತವೆ. ಅವು ಸೂರ್ಯನ ಕಿರಣಗಳನ್ನು ಪ್ರತಿಫಲಿಸ್ತವೆ. ಅಂತಿಮವಾಗಿ ನೀರಿನ ಹನಿಗಳಿಂದ ಹೊರಬರುವಾಗ ವಕ್ರೀಭವನ ಹೊಂದ್ತವೆ. ಸೊ ವಕ್ರೀಭವನದ ವರ್ಣ ವಿಭಜನೆ ಮತ್ತು ಆಂತರಿಕ ಪ್ರತಿಫಲನದಿಂದಾಗಿ ವಿವಿಧ ಬಣ್ಣಗಳು ವೀಕ್ಷಕನ ಕಣ್ಣನ್ನು ತಲುಪ್ತವೆ. ನೇರಳೆ ಬಣ್ಣವು ಗರಿಷ್ಠವಾಗಿ ಬಾಗ್ತದೆ, ಕೆಂಪು ಬಣ್ಣವು ಕನಿಷ್ಠವಾಗಿ ಬಾಗ್ತದೆ. ಈ ರೀತಿ ನೋಡಿ ಪ್ರತಿ ಪಾಯಿಂಟ್ಸಿಗೂ ನಿಮಗೆ ಅರ್ಧ ಅರ್ಧ ಅಂಕಗಳನ್ನು ನೀಡಲಾಗ್ತದೆ. ಅರ್ಥ ಆಗಿದೆಯಲ್ಲ? ಸೊ ಬಿ ಪ್ರಶ್ನೆ, ದೂರ ಮತ್ತು ಹತ್ತಿರದ ವಸ್ತುಗಳನ್ನು ನೋಡಲು ಕಣ್ಣಿನ ಮಸೂರವು ಹೇಗೆ ಹೊಂದಾಣಿಕೆ ಮಾಡಿಕೊಳ್ಳುತ್ತದೆ? ಇಂಪಾರ್ಟೆಂಟ್ ಕ್ವಶನ್ ಮಕ್ಕಳ, ಈ ಬಾರಿನೂ ನಿಮ್ಮ ಪ್ರಿಪ್ರೇಟರಿನಲ್ಲಿ ಕೇಳಿದ್ರು. ಸೊ ಈ ರೀತಿ ನೀವು ಆನ್ಸರ್ಸನ್ನು ಬರೆದ್ರೆ ನಿಮಗೆ 2 ಅಂಕಗಳು ಸಿಗ್ತವೆ. ಒಟ್ಟಾರೆ ಈ ಮೇನಿಂದ ನಿಮಗೆ 5 ಅಂಕ ಸಿಗುತ್ತೆ. ನೆಕ್ಸ್ಟು ರಸಾಯನ ವಿಜ್ಞಾನ, ಇಲ್ಲೂ ಸಹ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇದೆ ಮಕ್ಕಳ. ಸೊ ಇಲ್ಲಿ ನೋಡಿ, ಕೆಳಗಿನವುಗಳಲ್ಲಿ ಪರಸ್ಪರ ವರ್ತಿಸಿ ಅಯಾನುಗಳನ್ನು ವಿನಿಮಯ ಮಾಡಿಕೊಳ್ಳುವ ಮತ್ತು ಒಂದು ಪ್ರಕ್ಷೇಪವನ್ನು ಉಂಟು ಮಾಡುವಂಥದ್ದು ಯಾವುದು ಅಂತ ಹೇಳಿದ್ರೆ ಇಲ್ಲಿ ಕೊಟ್ಟಿರೋದ್ರಲ್ಲಿ ಬೇರಿಯಂ ಕ್ಲೋರೈಡ್ ಮತ್ತು ಸೋಡಿಯಂ ಸಲ್ಫೇಟ್ ಆಗುತ್ತೆ. Option A is the right answer. Next 15ನೇ ಪ್ರಶ್ನೆ, ಇವುಗಳಲ್ಲಿ 0 ವೇಲೆನ್ಸಿಯನ್ನು ಹೊಂದಿರುವ ಧಾತು. ಸೊ ಇದರಲ್ಲಿ 0 ವೇಲೆನ್ಸಿಯನ್ನು ಹೊಂದಿರುವ ಧಾತು ಎಕ್ಸ್ ಮತ್ತು ಝೆಡ್ ಆಗಿರುತ್ತೆ, ಯಾಕೆಂದರೆ ಹೀಲಿಯಂ ಆ್ಯಂಡ್ ನಿಯಾನ್. ಸೊ ಹಾಗಾಗಿ helium neon 0 group elements. So ಹಾಗಾಗಿ ವೇಲೆನ್ಸಿ ಅದರಲ್ಲಿ ಇರೋದಿಲ್ಲ, 0 ವೇಲೆನ್ಸಿ. ಹಾಗಾಗಿ option C is the right answer. Next ನಿಮಗೆ 8th ಮೇನಲ್ಲಿ ಒಂದು ಅಂಕದ 4 ಪ್ರಶ್ನೆಗಳಿದ್ದಾವೆ. 16ನೇ ಪ್ರಶ್ನೆ, ಸೈಕ್ಲೋ ಆಲ್ಕೈನ್ನ ಸಾಮಾನ್ಯ ಸೂತ್ರ CnH2n ಮತ್ತು ಅದರ ಮೊದಲ ಸದಸ್ಯ ಸೈಕ್ಲೋಪ್ರೋಪೇನ್ ಆಗಿದೆ. ಈ ಅನುರೂಪ ಶ್ರೇಣಿಯಲ್ಲಿರುವ 4ನೇ ಸದಸ್ಯನ ಅಣುಸೂತ್ರ ಮತ್ತು ರಚನಾ ವಿನ್ಯಾಸ ಬರೆಯಿರಿ. ಸೊ ನಮಗೆ ಕೇಳಿದರೆ ಮೊದಲ ಸದಸ್ಯ ಸೈಕ್ಲೋಪ್ರೋಪೇನ್, ಮೊದಲನೇದು ಸೈಕ್ಲೋಪ್ರೋಪೇನ್ ಅಂದರೆ ಅವ್ರು ನೆಕ್ಸ್ಟ್ ಕೇಳಿರೋದು 4ನೇ ಸದಸ್ಯ ಅಂತ ಹೇಳಿ ಬಂದರೆ ಸೊ ನಮಗಲ್ಲಿ ಸಿಗುವಂಥದ್ದು C6H12. ಓಕೆನಾ, ಸೈಕ್ಲೋಹೆಕ್ಸೇನ್ ಆಗುತ್ತೆ. ಹಾಗಾಗಿ ಸೈಕ್ಲೋಹೆಕ್ಸೇನ್ ಆದರೆ ಸೊ ಈ ರೀತಿ ನಾವು ರಚನಾ ವಿನ್ಯಾಸವನ್ನು ಬರೆದ್ರೆ ನಿಮಗೆ 2 ಅಂಕ, ಅಲ್ಲಿ ಅದಕ್ಕೆ ಸೂತ್ರಕ್ಕೆ ಒಂದು ಅಂಕ, ಅರ್ಧ ಅಂಕ, ರಚನಾ ವಿನ್ಯಾಸಕ್ಕೆ ಅರ್ಧ ಅಂಕ. ಚಿಪ್ಸ್ ಪೊಟ್ಟಣಗಳಲ್ಲಿ ನೈಟ್ರೋಜನ್ ಅನಿಲವನ್ನು ಹಾಯಿಸ್ತಾರೆ, ಏಕೆಂದರೆ ಅದು ಉತ್ಕರ್ಷಣೆಗೊಳ್ಳುವುದನ್ನು ತಡೆಗಟ್ಟುತ್ತದೆ ಅಥವಾ ಕಮಟುವಿಕೆಯನ್ನು ತಡೆಗಟ್ಟುತ್ತೆ. 18ನೇ ಪ್ರಶ್ನೆ, ತಾಮ್ರದ ಸಲ್ಫೇಟ್ ದ್ರಾವಣವನ್ನು ಹೊಂದಿರುವ ಒಂದು ಪ್ರಣಾಳಕ್ಕೆ ಕಬ್ಬಿಣದ ಮೊಳೆಯೊಂದನ್ನು ಹಾಕಲಾಗಿದೆ. ಕಬ್ಬಿಣದ ಮೊಳೆಯು ಕ್ರಮೇಣವಾಗಿ ಕಂದು ಬಣ್ಣಕ್ಕೆ ತಿರುಗ್ತದೆ. ಹಾಗಾದರೆ ಕಬ್ಬಿಣದ ಮೊಳೆಯು ಕ್ರಮೇಣವಾಗಿ ಕಂದು ಬಣ್ಣಕ್ಕೆ ತಿರುಗ್ತದಲ್ಲ, ಏನಕ್ಕೆ ಅಂತ ಹೇಳಿ ಕೇಳಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಸ್ಥಾನಪಲ್ಲಟನೆಗೊಳ್ತದೆ. ತಾಮ್ರದ ಸಲ್ಫೇಟ್ ದ್ರಾವಣದಿಂದ ತಾಮ್ರ ಏನಾಗ್ತದೆ, ಸ್ಥಾನಪಲ್ಲಟಗೊಳ್ತದೆ. ಹಾಗಾಗಿ ಅದು ಸ್ಥಾನಪಲ್ಲಟಗೊಂಡಾಗ ತಾಮ್ರವು ಕಬ್ಬಿಣದ ಮೊಳೆಯ ಮೇಲೆ ಸಂಗ್ರಹವಾಗ್ತದೆ. ನೆಕ್ಸ್ಟ್ ಹೈಡ್ರೋಜನೀಕರಣ ಅಂದ್ರೆ ಏನು ಅಂತ ಕೇಳಿದ್ದಾರೆ ಮಕ್ಕಳ. ಸೊ ಹೈಡ್ರೋಜನೀಕರಣ ಅಂದ್ರೆ ಅಪರ್ಯಾಪ್ತ ಹೈಡ್ರೋಕಾರ್ಬನ್ಗಳನ್ನು ಪೆಲೇಡಿಯಂ ಅಥವಾ ನಿಕ್ಕಲ್ನಂತಹ ಕ್ರಿಯಾವರ್ಧಕದ ಸಮ್ಮುಖದಲ್ಲಿ ಹೈಡ್ರೋಜನ್ ಅನ್ನ ಸೇರಿಸಿ ಪರ್ಯಾಪ್ತ ಹೈಡ್ರೋಕಾರ್ಬನ್ ಉಂಟು ಮಾಡ್ತದೆ. ಇದನ್ನೇ ಹೈಡ್ರೋಜನೀಕರಣ ಅಂತ ಹೇಳಿ ಕರೆಯುವಂಥದ್ದು. ಎಣ್ಣೆಗಳನ್ನು ಅಥವಾ ನಿಕ್ಕಲ್ ಅಥವಾ ಪೆಲೋಡಿಯಂನಂತಹ ಕ್ರಿಯಾವರ್ಧಕಗಳ ಸಂಯುಕ್ತದಲ್ಲಿ ಹೈಡ್ರೋಜನ್ ಸೇರಿಸಿ ಪರ್ಯಾಪ್ತ ಕೊಬ್ಬಾಗಿ ಪರಿವರ್ತಿಸುವುದು, ಅಥವಾ ಇದು ಇವು ಮೂರರಲ್ಲಿ ಯಾವುದಾದ್ರೂ ಒಂದನ್ನು ಬರೆದ್ರು ನಿಮಗೆ ಹೈಡ್ರೋಜನೀಕರಣಕ್ಕೆ ಮಕ್ಕಳ ಆನ್ಸರ್ ಸಿಗುತ್ತೆ. ನೆಕ್ಸ್ಟ್ 2 ಮಾರ್ಕ್ಸಿಂದು 9ನೇ ಮೇನಲ್ಲಿ ನೀರಿನಲ್ಲಿ ಆಮ್ಲೀಯ ದ್ರಾವಣವು ವಿದ್ಯುತ್ ಪ್ರವಹಿಸುತ್ತಾ ತೋರಿಸುತ್ತಿರುವ ಚಿತ್ರವನ್ನ ಕೇಳಿದ್ದಾರೆ ಮಕ್ಕಳ. ಸೊ ಇದು ಆ ಚಿತ್ರ, ಈ ಚಿತ್ರವನ್ನು ಅಭ್ಯಾಸ ಮಾಡ್ಕೊಳ್ಳಿ ಚೆನ್ನಾಗಿ. ನೆಕ್ಸ್ಟ್ ಕ್ಯಾಲ್ಸಿಯಂ ಕಾರ್ಬೋನೇಟನ್ನು ಕಾಯಿಸಿದಾಗ ಕ್ಯಾಲ್ಸಿಯಂ ಆಕ್ಸೈಡ್ ಮತ್ತು ಕಾರ್ಬನ್ ಡೈಆಕ್ಸೈಡ್ ಉತ್ಪತ್ತಿಯಾಗುತ್ತದೆ. ಈ ಕ್ರಿಯೆಗೆ ಸರಿದೂಗಿಸಿದ ರಾಸಾಯನಿಕ ಸಮೀಕರಣವನ್ನು ಕೇಳಿದ್ದಾರೆ ಮತ್ತೆ ವಿಧ ಕೇಳಿದ್ದಾರೆ. ಸೊ ಕ್ಯಾಲ್ಸಿಯಂ ಕಾರ್ಬೋನೇಟನ್ನು ಕಾಯಿಸಿದಾಗ ಏನಾಗುತ್ತೆ, calcium oxide plus carbon dioxide. So ಇದು ಒಂದು ಅಂತರುಷ್ಣಕ ಕ್ರಿಯೆ ಆಗಿರುತ್ತೆ ಮತ್ತೆ ಇದು ವಿಭಜನಾ ಕ್ರಿಯೆ ಆಗಿರ್ತದೆ.
ನೆಕ್ಸ್ಟ್ ಲೋಹದ ಅಭಯ ವರ್ತನೆ ತೋರಿಸುವ ಚಿತ್ರವನ್ನು ಕೇಳಿದ್ದಾರೆ. ಸೊ ಈ ಚಿತ್ರವನ್ನು ಬರಿಬೇಕು ಮಕ್ಕಳ. ನೆಕ್ಸ್ಟ್ 3 ಮಾರ್ಕ್ಸಿಗೆ ಎಲೆಕ್ಟ್ರಾನಿಕ್ ಚುಕ್ಕಿ ವಿನ್ಯಾಸದ ಸಹಾಯದಿಂದ ಮೆಗ್ನೀಷಿಯಂ ಕ್ಲೋರೈಡ್ ಯಾವ ರೀತಿ ಉಂಟಾಗುತ್ತೆ ಅದನ್ನು ಕೇಳಿದ್ದಾರೆ. ಅದೇ ರೀತಿ ಸತುವಿನ ಲೋಹವು ನೈಟ್ರಿಕ್ ಆಮ್ಲದೊಂದಿಗೆ ವರ್ತಿಸಿದಾಗ ಹೈಡ್ರೋಜನ್ ಅನಿಲ ಬಿಡುಗಡೆಯಾಗೋದಿಲ್ಲ ಏಕೆ? ನೋಡಿ, ಈ ರೀತಿ ನೀವು ಚುಕ್ಕಿ ವಿನ್ಯಾಸದ ಚಿತ್ರವನ್ನು ತೋರಿಸ್ಬೇಕು. ಇವನ್ ನಾನು ಎರಡನೇ ಮಾಡೆಲ್ ಕ್ವಶನ್ ಪೇಪರಲ್ಲೂ ಸಹ ನಿಮಗೆ ಈ ರೀತಿ ಕ್ವಶನ್ಸ್ಗಳು ಬಂದಿದ್ದಾವೆ. ಹಾಗಾಗಿ ಚೆನ್ನಾಗಿ ಕಾನ್ಸಂಟ್ರೇಟ್ ಮಾಡಿ ಮಕ್ಕಳ, ಅಭ್ಯಾಸ ಮಾಡಿ. ಎಷ್ಟೋ ಕ್ವಶನ್ಗಳು ರಿಪೀಟ್ ಆಗ್ತಾ ಇದ್ದಾವೆ ಅಂದರೆ they are important ಅನ್ನೋದು ನಿಮಗೆ ಗೊತ್ತಿರಬೇಕು ಮಕ್ಕಳ. ನೆಕ್ಸ್ಟ್ ಅದೇ ರೀತಿ ಬಿ ಪ್ರಶ್ನೆಗೂ ಸಹ ಆನ್ಸರ್ ಈ ರೀತಿ ಬರಿಬೇಕು. ನೋಡಿ, ಈ ರೀತಿ ಬರೆದ್ರೆ ಇಲ್ಲಿ ನೈಟ್ರಿಕ್ ಆಮ್ಲ ಒಂದು ಪ್ರಬಲ ಉತ್ಸರ್ಜಕ ಅನ್ನೋದಕ್ಕೆ ಅರ್ಧ ಅಂಕ, ಮತ್ತು ಈ ಪಾಯಿಂಟ್ಗೆ ಬರೆದ್ರೆ ಅರ್ಧ ಅಂಕ. ಸೊ ಇದಕ್ಕೆ 2 ಅಂಕ, ಒಟ್ಟು 3 ಅಂಕ ಸಿಗುತ್ತೆ. ಆ ಪ್ರಶ್ನೆಗೆ ಆಪ್ಷನ್ ಕೊಟ್ಟಿದ್ದಾರೆ. ಸೊ ಇಲ್ಲಿ ನೋಡಿ, ಕ್ರಿಯಾಶೀಲತೆಯ ಸರಣಿಯಲ್ಲಿ ಮಧ್ಯದಲ್ಲಿರುವ ಲೋಹಗಳನ್ನು ಅವುಗಳ ಅದುರುಗಳಿಂದ ಹೇಗೆ ಉದ್ಧರಿಸುತ್ತಾರೆ ವಿವರಿಸಿ ಅಂತ ಹೇಳಿ ಕೇಳಿದ್ದಾರೆ ಮಕ್ಕಳ. ಸೊ ಅದಕ್ಕೆ ನೀವು ಈ ಆನ್ಸರ್ಸ್ ಅನ್ನ ಬರಿಬೇಕಾಗುತ್ತೆ. ಕ್ರಿಯಾಶೀಲತೆಯ ಸರಣಿಯಲ್ಲಿ ಮಧ್ಯದ ಲೋಹಗಳು ಸಾಮಾನ್ಯವಾಗಿ ಸಲ್ಫೈಡ್ ಅಥವಾ ಕಾರ್ಬೋನೇಟ್ ಅದುರುಗಳ ರೂಪದಲ್ಲಿರ್ತವೆ, ಅದಕ್ಕೆ ಅರ್ಧ ಅಂಕ. ಸೊ ಇವೆರಡು ಪಾಯಿಂಟ್ಸ್ಗಳನ್ನು ಬರೆದ್ರೆ ನಿಮಗೆ ಅರ್ಧ ಅರ್ಧ ಅಂಕ, ಮತ್ತು ಇದಕ್ಕೆ ಅರ್ಧ ಅರ್ಧ ಅಂಕ, ಒಟ್ಟಾರೆ 3 ಅಂಕಗಳು ಬರ್ತವೆ ಮಕ್ಕಳ. ಸೊ ಹಾಗಾಗಿ ನೀವು ಇದನ್ನು ನೋಡ್ಕೊಳ್ಳಿ, ಈ ಕೀ ಆನ್ಸರನ್ನು ಇದ್ರ PDF ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ಮಕ್ಕಳ, ಅದನ್ನು ಸಹ ನೋಡಿಕೊಂಡು ನಿಮ್ಮ ಎಕ್ಸಾಮ್ಗೆ ಪ್ರಿಪೇರ್ ಆಗಿ. ನೆಕ್ಸ್ಟು ಈ ಒಂದು ಕೋಷ್ಟಕವನ್ನು ಗಮನಿಸಿ ಕೆಳಗಿನ ಪ್ರಶ್ನೆಗಳಿಗೆ ನೀವು ಉತ್ತರ ಬರೀಲಿಕ್ಕೆ ಕೇಳಿದರೆ, ಯಾವ ಧಾತು ಹೆಚ್ಚು ವಿದ್ಯುದ್ದನೀಯತೆ ಹೊಂದಿರ್ತದೆ, ಯಾವ ಧಾತುವಿನ ಪರಮಾಣು ಕನಿಷ್ಠ ಪರಮಾಣು ತ್ರಿಜ್ಯವನ್ನು ಹೊಂದಿದೆ, ಏಕೆ ಅಂತ ಕೇಳಿದ್ದಾರೆ. ಪರಮಾಣು ಸಂಖ್ಯೆ 19 ಹೊಂದಿರುವ ಧಾತುವಿನ ಆವರ್ತ ಮತ್ತು ಗುಂಪಿನ ಸಂಖ್ಯೆಯನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಸೊ ಈ ಎರಡೂ ಪ್ರಶ್ನೆಗೂ ನೀವು ಉತ್ತರನ ಕೊಡಬೇಕು. ಮೊದಲನೇ ಪ್ರಶ್ನೆಗೆ ಸರಿಯಾದ ಉತ್ತರ ಸೋಡಿಯಂ. ಏಕೆಂದರೆ ಸೋಡಿಯಂನಲ್ಲಿ ಒಂದು ವೇಲೆನ್ಸಿಯನ್ನು ಹೊಂದಿದೆ ಮತ್ತು ಒಂದು ವೇಲೆನ್ಸ್ ಎಲೆಕ್ಟ್ರಾನ್ ಅನ್ನು ಸುಲಭವಾಗಿ ಕಳೆದುಕೊಳ್ತದೆ. ಆವರ್ತದಲ್ಲಿ ಮುಂದೆ ಸಾಗಿದಂತೆ ವಿದ್ಯುದ್ದನೀಯತೆ ಕಡಿಮೆ ಆಗ್ತದೆ. ನೆಕ್ಸ್ಟ್ ಎರಡನೇ ಪ್ರಶ್ನೆಗೆ ಉತ್ತರ, ಅದರಲ್ಲೇ ಸೆಕೆಂಡ್ ಒನ್ ಎನಲ್ಲಿ ಸೆಕೆಂಡ್ ಒನ್ ಆನ್ಸರ್ ಕ್ಲೋರಿನ್. ಇದು ಮೂರನೇ ಆವರ್ತದಲ್ಲಿ 3 ಕವಚಗಳನ್ನು ಹೊಂದಿದೆ. ಇದರಲ್ಲಿ ನ್ಯೂಕ್ಲಿಯಸ್ನ ಆವೇಶ ಹೆಚ್ಚಾಗಿದೆ ಮತ್ತು ಹೊರ ಕವಚದಲ್ಲಿರುವ ಎಲೆಕ್ಟ್ರಾನ್ಗಳು ನ್ಯೂಕ್ಲಿಯಸ್ನ ಸಮೀಪಕ್ಕೆ ಸೆಳೆಯುತ್ತದೆ. ಆವರ್ತದಲ್ಲಿ ಮುಂದೆ ಸಾಗಿದಂತೆ ಪರಮಾಣು ತ್ರಿಜ್ಯ ಕಡಿಮೆ ಆಗ್ತದೆ. ಸೊ ಇದರಲ್ಲಿ ಯಾವುದಾದ್ರೂ ಒಂದು ಪಾಯಿಂಟ್ಸ್ ಅನ್ನ ಬರೆದ್ರು ನಿಮಗೆ ಅರ್ಧ ಅಂಕಗಳು ಸಿಗ್ತದೆ. ನೆಕ್ಸ್ಟ್ ಬಿ ಪ್ರಶ್ನೆ ಕೇಳಿದರೆ, ಪರಮಾಣು ಸಂಖ್ಯೆ 19 ಹೊಂದಿರುವ ಧಾತುವಿನ ಆವರ್ತ ಮತ್ತೆ ಗುಂಪಿನ ಸಂಖ್ಯೆಯನ್ನು ತಿಳಿಸಿ. ಅದು 4ನೇ ಆವರ್ತ, ಮೊದಲನೇ ಗುಂಪು. 25ನೇ ಪ್ರಶ್ನೆ, ಕೆಳಗಿನ ಸಂದರ್ಭಗಳಲ್ಲಿ ಬಳಸುವ ಲವಣಗಳನ್ನು ಹೆಸರಿಸಿ ಮತ್ತು ಅವುಗಳ ಅಣುಸೂತ್ರವನ್ನು ಬರೆಯಿರಿ. ಸೊ ನೀರಿನ ಶಾಶ್ವತ ಗಡಸುತನ ನಿವಾರಿಸಲು, ಕುಡಿಯುವ ನೀರನ್ನು ಕ್ರಿಮಿಮುಕ್ತಗೊಳಿಸಲು, ಮುರಿದ ಮೂಳೆಗಳಿಗೆ ಸರಿಯಾದ ಸ್ಥಳದಲ್ಲಿ ಆಧಾರ ನೀಡಲು, ಅಥವಾ ಆ ಪ್ರಶ್ನೆಗೆ ಇನ್ನೊಂದು ಆಪ್ಷನ್ ಅನ್ನು ಕೊಟ್ಟಿದ್ದಾರೆ. ಫಸ್ಟ್ ನಾವು ಆನ್ಸರ್ ನೋಡೋಣ.
ಸೊ ಮೊದಲನೇದು ಆನ್ಸರ್ ವಾಷಿಂಗ್ ಸೋಡಾ ಅಥವಾ ಸೋಡಿಯಂ ಕಾರ್ಬೋನೇಟ್ ಬರೀರಿ, ಅಥವಾ ನೀವು ಬರಿಬೇಕು. ಸೂತ್ರ ಈ ರೀತಿ ಇರ್ತದೆ, ಅಣುಸೂತ್ರ. So Na2CO3 Na2CO3 10H2O. Next ಚಲುವೆ ಪುಡಿ ಅಥವಾ ಬ್ಲೀಚಿಂಗ್ ಪುಡಿ ಅಥವಾ ಕ್ಯಾಲ್ಶಿಯಂ ಆಕ್ಸಿಕ್ಲೋರೈಡ್, ಈ ಇಷ್ಟರಲ್ಲಿ ಯಾವುದಾದ್ರೂ ಹೆಸರನ್ನ ಬರೆದ್ರೂ ನಿಮಗೆ ಅಂಕಗಳು ಸಿಕ್ಕೇ ಸಿಗ್ತವೆ ಮಕ್ಕಳ. ಸೊ CaOCl2 ಅಂತ ಬರೀರಿ. ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅಥವಾ ಕ್ಯಾಲ್ಶಿಯಂ ಸಲ್ಫೇಟ್ ಹೆಮಿಹೈಡ್ರೇಟ್ ಅಂತ ಬರೆದ್ರೂ ಅದೇ answer. So CaSO4 half H2 ಮೂಳೆ ಮುರಿದಾಗ ಇವುಗಳನ್ನು ಬಳಸ್ತಾರೆ. ನೆಕ್ಸ್ಟ್ ಇಲ್ಲಿ ಅಲ್ಲಿ ಇನ್ನೊಂದು ಆಪ್ಷನ್ ಕೊಟ್ಟಿದ್ದಾರೆ, ಕೆಳಗಿನ ಕೋಷ್ಟಕದಲ್ಲಿ 4 ದ್ರಾವಣಗಳು pH ಮೌಲ್ಯ ಕೊಡಲಾಗಿದೆ, ಆಮ್ಲೀಯ ಮತ್ತು ಪ್ರತ್ಯಾಮ್ಲೀಯಗಳನ್ನು ವಿಂಗಡಿಸಿ ಅಂತ ಹೇಳಿ ಕೇಳಿದ್ದಾರೆ. ಸೊ ಇಲ್ಲಿ pH value ಕೊಟ್ಟು ಆಮ್ಲೀಯ ಬಂದು E ಮತ್ತು H ಆಮ್ಲೀಯ, F ಮತ್ತು G ಬಂದು ಪ್ರತ್ಯಾಮ್ಲೀಯ. ಜಠರದಲ್ಲಿನ ಹೆಚ್ಚುವರಿ ಆಮ್ಲವನ್ನು ತಟಸ್ಥಗೊಳಿಸಲು ಬಳಸುವ ಶಾಮಕಗಳನ್ನು ಹೆಸರಿಸಿ ಅಂತ ಹೇಳಿ ಕೇಳಿದ್ದಾರೆ. ಯಾವಪ್ಪ ಅಂತ ಹೇಳಿದ್ರೆ ಮೆಗ್ನೀಷಿಯಂ ಆಕ್ಸೈಡ್ ಅಥವಾ ಮಿಲ್ಕ್ ಆಫ್ ಮೆಗ್ನೀಷಿಯಂ ಅಂತ ಹೇಳಿ ಕರಿತೀವಿ, ಅಥವಾ ನೆಕ್ಸ್ಟ್ ಸೋಡಿಯಂ ಹೈಡ್ರೋಜನ್ ಕಾರ್ಬೋನೇಟ್ ಅಥವಾ NaHCO3 ಅಂತ ಕರಿತೀವಿ, ಇವುಗಳನ್ನು ಬಳಸುವಂಥದ್ದು. ನೆಕ್ಸ್ಟ್ 11ನೇ ಮೇನು 4 ಅಂಕದ ಪ್ರಶ್ನೆ, ಎಥನಾಲನ್ನು ಹೇಗೆ ಉತ್ಕರ್ಷಿಸಲಾಗುತ್ತದೆ, ಸಾಬೂನುಗಳನ್ನು ಸ್ವಚ್ಛಗೊಳಿಸುವ ಪ್ರಕ್ರಿಯೆಯನ್ನು ಕೇಳಿದ್ದಾರೆ ಮಕ್ಕಳ. ಸೊ ಆನ್ಸರ್ ನೋಡಿ ಈ ರೀತಿ ನೀವು ಬರಿಬೇಕಾಗುತ್ತೆ. ಸೊ PDF ಇರೋದ್ರಿಂದ ನೀವು ಕಾಪಿ ಮಾಡ್ಕೊಂಡು ಅದನ್ನು ಪ್ರಿಪೇರ್ ಆಗ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟು ಭಾಗ ಸಿ ಜೀವವಿಜ್ಞಾನಕ್ಕೆ ಬಂದರೆ ಇಲ್ಲಿ ಕೇಳಿದರೆ 27ನೇ ಪ್ರಶ್ನೆ, ಒಬ್ಬ ವ್ಯಕ್ತಿಯು ಹಾವನ್ನು ನೋಡಿದರೆ ಕೂಡಲೇ ಓಡಲು ಪ್ರಾರಂಭಿಸುತ್ತಾನೆ. ಈ ಸಂದರ್ಭದಲ್ಲಿ ಪರಾವರ್ತಿತ ಆವೇಗವು ಸಾಗುವ ಸರಿಯಾದ ಪಥವನ್ನು ಕೇಳಿದರೆ ಮಕ್ಕಳ. ಸೊ ನೀವು 4 ಆಪ್ಷನನ್ನು ಕರೆಕ್ಟಾಗಿ ನೋಡಿ. ಸೊ ಅಲ್ಲಿ ಸರಿಯಾಗಿರೋ ಪಥ ಯಾವುದಂದ್ರೆ ಆಪ್ಷನ್ ಬಿ ಗ್ರಾಹಕ ಜ್ಞಾನವಾಹಿ ನರಕೋಶ, ಮಿದುಳುಬಳ್ಳಿ, ಸಂಬಂಧ ಕಲ್ಪಿಸುವ ನರಕೋಶ, ಕ್ರಿಯಾವಾಹಿ ನರಕೋಶ ಮತ್ತು ಕಾರ್ಯನಿರ್ವಾಹಕ. ಸೊ ಇದು ಸರಿಯಾದಂತಹ ಒಂದು ಪಥ. 28ನೇ ಪ್ರಶ್ನೆ, ಮಾನವರಲ್ಲಿ ವೃಷಣಗಳು ಕಿಬ್ಬೊಟ್ಟೆಯ ಹೊರಗೆ ವೃಷಣ ಚೀಲದಲ್ಲಿರ್ತವೆ ಏನಕ್ಕೆ? ಯಾಕೆ ಅಂತ ಹೇಳಿದ್ರೆ ವೀರ್ಯಾಣುಗಳ ಉತ್ಪಾದನೆಗೆ ಅಗತ್ಯವಿರುವ ಉಷ್ಣತೆ ನಿರ್ವಹಿಸಲು. ಹಾಗಾಗಿ ಆಪ್ಷನ್ ಡಿ ಬರ್ದಿರಬೇಕು ಮಕ್ಕಳ. ನೆಕ್ಸ್ಟು ಆಪ್ಸಿಕ್ ಆಮ್ಲದ ಪಾತ್ರವೇನು? ಸೊ ಅದು ಬೆಳವಣಿಗೆಯನ್ನು ಪ್ರತಿಬಂಧಿಸ್ತದೆ. ನೆಕ್ಸ್ಟ್ ಇದು ದ್ವಿವಿದಳನದಿಂದ ಸಂತಾನೋತ್ಪತ್ತಿ ಮಾಡುವ ಜೀವಿಗಳಿಗೆ 2 ಉದಾಹರಣೆ ಕೇಳಿದರೆ amoeba and leishmania. So next 2 ಅಂಕದ ಪ್ರಶ್ನೆಗಳು. 31ನೇ ಪ್ರಶ್ನೆ, ಜೀವಿಗಳ ನಡುವೆ ಜೀವ ವಿಕಾಸಿಯ ಸಂಬಂಧಗಳನ್ನು ಪತ್ತೆ ಮಾಡಲು ಬಳಸುವ ಸಾಧನ ಯಾವ್ಯಾವು? ಉತ್ಪತನ, ಕಾಲನಿರ್ಣಯ, ಪಳೆಯುಳಿಕೆ ಅಧ್ಯಯನ, DNA ಅನುಕ್ರಮಣಿಕೆಗಳನ್ನು ನಿರ್ಧರಿಸುವುದು. ಕೆಳಗೆ ಕೊಟ್ಟಿರುವ ಚಿತ್ರಗಳನ್ನು ಗಮನಿಸಿ. ಸೊ ಚಿತ್ರಗಳನ್ನು ಗಮನಿಸಿ ಮಕ್ಕಳು, ಅದ್ರ ಮೇಲೆ ಪ್ರಶ್ನೆಯನ್ನ ಕೇಳಿದರೆ ಇಲ್ಲಿ ಏನಾಗಿದೆ, ಯಾವ ಚಿತ್ರವು ಅಧಿಕ ಪ್ರಮಾಣದಲ್ಲಿ ಅನಿಲಗಳನ್ನು ವಿನಿಮಯ ಆಗ್ತಾ ಇದೆ ಯಾಕೆ ಅಂತ ಹೇಳಿ ಕೇಳಿದ್ದಾರೆ. ಅದೇ ರೀತಿ ಎಕ್ಸ್ ಮತ್ತು ವೈ ಭಾಗಗಳನ್ನು ಹೆಸರಿಸಿ ಎಕ್ಸ್ ಭಾಗದ ಕಾರ್ಯ ಕೇಳಿದ್ದಾರೆ. ಮೊದಲನೇದರಲ್ಲಿ ಆನ್ಸರ್ ಅದು ತೆರೆದ ಪತ್ರರಂಧ್ರ, ಪತ್ರರಂಧ್ರಗಳು ತೆರೆದಿರುವುದರಿಂದ ಅಲ್ಲಿ ವಿನಿಮಯ ಆಗ್ತಾ ಇದೆ. ಬಿ ಎಕ್ಸ್ ಅಂದರೆ ಕಾವಲು ಕೋಶ, ವೈ ಅಂದರೆ ಪತ್ರರಂಧ್ರ. ಪತ್ರರಂಧ್ರ ತೆರೆಯುವಿಕೆ ಮತ್ತು ಮುಚ್ಚುವಿಕೆಯನ್ನು ನಿಯಂತ್ರಿಸ್ತದೆ, ಅದು ಅದರ ಕೆಲಸ ಕಾರ್ಯ. 33ನೇ ಪ್ರಶ್ನೆ ನೋಡಿ ಮಕ್ಕಳ, ಸೊ ಅದರ ಸಂಪೂರ್ಣ ಉತ್ತರ ಇಲ್ಲಿದೆ ನೋಡಿ. ಯಾವ ರೀತಿ ಆನ್ಸರ್ ಶೀಟಲ್ಲಿ ನೀವು ಆನ್ಸರನ್ನು ಬರೀಬೇಕು, ಕೀ ಆನ್ಸರ್ಸ್ ಯಾವ ರೀತಿ ಅವ್ರು ಎಕ್ಸ್ಪೆಕ್ಟ್ ಮಾಡ್ತಾರೆ ನಿಮ್ಮಿಂದ ಅಂತ ನಿಮ್ಗೊಂದು ಐಡಿಯಾ ಸಿಕ್ಕಿರುತ್ತೆ. ಸೊ ಹಾಗಾಗಿ ಈ ರೀತಿನೇ ಅಭ್ಯಾಸ ಮಾಡಿ. ಪರಾಗಸ್ಪರ್ಶ ಎಂದ್ರೇನು, ಪರಾಗಸ್ಪರ್ಶದ ನಂತರ ಹೂವಿನಲ್ಲಿ ಉಂಟಾಗುವ ಬದಲಾವಣೆಗಳು ಯಾವ್ಯಾವು, ಯಾವ ರೀತಿ ನಡೆಯುತ್ತೆ, ಸೊ ಅದನ್ನು ಸ್ಟೆಪ್ ಬೈ ಸ್ಟೆಪ್ಪು ಪ್ರಾಕ್ಟೀಸ್ ಮಾಡ್ಕೊಂಡಿರಿ ಮಕ್ಕಳ. ಕಲ್ಲಿದ್ದಲು ಮತ್ತು ಪೆಟ್ರೋಲಿಯಂ ಉತ್ಪನ್ನಗಳನ್ನು ವಿವೇಚನೆಯಿಂದ ಬಳಸಬೇಕು ಯಾಕೆ? ಸೊ ಹಾಗಾಗಿ ನೋಡಿ, ಈ ರೀತಿ ಇಷ್ಟು ಬರೆದ್ರೆ ನಿಮಗೆ ಅದಕ್ಕೆ ಸಂಪೂರ್ಣವಾಗಿ ಅಂಕಗಳು 3 ಅಂಕಗಳು ಪ್ರತಿ ಪಾಯಿಂಟ್ಸಿಗೂ ಇರುತ್ತೆ. ನೆಕ್ಸ್ಟು ಚಕ್ಕರ್ ಬೋರ್ಡನ್ನು ಕೇಳಿದ್ದಾರೆ. ಸೊ ಅದ್ರ ಬಗ್ಗೆನೂ ಅಭ್ಯಾಸ ಮಾಡಿ. ಸೊ ನಿಮಗೆ ಈ PDF ಇರೋದ್ರಿಂದ ನೀವು ಚೆನ್ನಾಗಿ ಅಭ್ಯಾಸ ಮಾಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ಸೊ ನಿಮಗೊಂದು ಮಾಡೆಲ್ ಕೀ ಆನ್ಸರ್ ಸಿಕ್ದಂಗೆ ಆಗಿದೆ, ಯಾವ ರೀತಿ ಬರೀಬೇಕು ಹೇಗೆ ಅಂತ ಹೇಳಿ. ಸೊ ಹಾಗಾಗಿ ಯೂಸ್ ಆಗುತ್ತೆ. ನಾಳೆ ಬರೆಯುವಂತಹ ಎಕ್ಸಾಮಲ್ಲೂ ಸಹ ಈ ಕ್ವಶನ್ಸ್ಗಳಲ್ಲಿ ಎಷ್ಟೋ ರಿಪೀಟ್ ಆಗೋ ಚಾನ್ಸಸ್ ಇರ್ತವೆ. ಹಾಗಾಗಿ ಅಭ್ಯಾಸ ಮಾಡಿ ಒಳ್ಳೆ ಅಂಕಗಳನ್ನು ತೆಗೆದುಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.